ನಗಿ ನಗಿ, ನನ್ನ 1 ರೂಪಾಯಿ ಕಾಸಿಲ್ದಿರ ಹೋಯ್ತಲ್ಲ. ಯಾರೋ ಕಮ್ಮನು ಕೈ ಕೊಟ್ಲ, ಪೆಟ್ಟಿನೂ ಯಾರೋ ಕಳ್ತನ ಮಾಡ್ಕೊಂಡು ಹೋಗ್ಬಿಟ್ರು. ಯಾರನ್ನಂತ ಕೇಳಲಿ ನಾನು? ಏನಪ್ಪ, ಮುಂದಕ್ಕೆ ಹೋಗ್ರಪ್ಪ, ಮುಂದಕ್ಕೆ ಹೋಗ್ರೆ. ಅಯ್ಯೋ, ನಾನು ಬಾಧಾಗ ನಾನಿದ್ದೀನಿ, ನಿಮ್ದೊಂದು ಕಾಟ. ಹೋಗ್ರಪ್ಪ ಮುಂದಕ್ಕೆ, ಮುಂದಕ್ಕೆ ಹೋಗ್ರೆ. ನಾವು ಹಿಮಾಲಯದಿಂದ ಬಂದಿದ್ದೀರಿ. ಇವರ ಗಿಡ್ಡು ಸ್ವಾಮಿಗಳು, ನಾನು ದೊಡ್ಡ ಸ್ವಾಮಿಗಳು. ಏನ? ನಾವು ಹಿಮಾಲಯ, ಹಿಮಾಲಯ, ಹಿಮಾಚಲ ಪ್ರದೇಶ, ಅಲ್ಲಿಂದ ಬಂದಿದ್ದೇವಮ್ಮ. ಇವರು ಗಿಡ್ಡು ಸ್ವಾಮಿಗಳು, ನಾನು ದೊಡ್ಡ ಸ್ವಾಮಿಗಳು. ಯಾರು ಗಿಡ್ಡು ಸ್ವಾಮಿಗಳು, ಯಾರು ದೊಡ್ಡ ಸ್ವಾಮಿಗಳು? ನಮ್ಮ ಕಷ್ಟ ನಮ್ಮ ಹೋಗಪ್ಪ, ಮುಂದಿನ ಮನ್ಕ್ ಹೋಗ್ರಿ. ಹಾಗೆಲ್ಲ ಹೇಳಬಾರ್ದು ತಾಯಿ. ನಿಮ್ಮ ಕಡೆಯಿಂದ ಏನಾದರೂ ಪ್ರಸಾದವನ್ನು ಕೊಡಿ, ನಮ್ಮ ಗಿಡ್ಡ ಸ್ವಾಮಿಗಳಿಗಾದ್ರೂ ಕೊಡಿ. ಓ ತಾಯಿ, ಬನ್ನಿ. ರಾಮ, ವಾ, ನಮ್ಮ ರಾಮನು ನಮ್ಮ ಕೃಷ್ಣ ತಾನೇ ನೀವಿಬ್ರು? ಅಯ್ಯೋ ತಾಯಿ, ರಾಮಕೃಷ್ಣರಲ್ಲ ನಾವು. ನಾವು ಹಿಮಾಲಯದಿಂದ ಬಂದಿದ್ದೀವಿ. ಇವರ ಗಿಡ್ಡ ಸ್ವಾಮಿಗಳು, ನಾನು ದೊಡ್ಡ ಸ್ವಾಮಿಗಳು. ಹೌದೇ? ನನ್ನ ಅಳಿನ ಕೃಷ್ಣ, ನನ್ನ ಮೊಮ್ಮಗನು ರಾಮನು ಅನ್ಕೊಂಬಿಟ್ಟಿದ್ದೆ. ಇಬ್ರು ಹಿಂಗೆ ಇರೋದು. ನೀನೇನೋ ನಂಗೆ ಗುರ್ಸಿಕ್ಕಲ್ಲ. ಇವನ ನಮ್ಮ ರಾಮನಿದ್ದಂಗೆ ಅವನೇ. ಇಲ್ಲಮ್ಮ ತಾಯಿ, ನಾವು ಹಿಮಾಲಯದಿಂದ ಬಂದಿರುವುದು. ನಾವು ದೇಶ ಹಿತಕ್ಕಾಗಿ ಸಂಚಾರ ಮಾಡುತ್ತಿದ್ದೀರಿ. ಓ ಹೌದಾ, ಸರಪ್ಪ, ಸರಿ ಸರಿ, ಬರ್ರಿ ಬರ್ರಿ, ಊಟ ತಿನ್ ಬರ್ರಿ. ಇಲ್ಲಮ್ಮ, ಊಟ ಮಾಡುವುದಿಲ್ಲ ನಾವು. ಬರ್ರಿ, ನೀರು ಕುಡ್ಕೊಂಡೆ ಕಾಲಾಗ್ತೀರಾ ನೀವು? ಹ್ಞೂ ಹ್ಞೂ ಹೌದೌದು. ಇವಾಗ ಏನು ಬೇಕು ನಿಮ್ಕ? ದನವನ್ನು ಸಹಾಯ ಮಾಡಿದರೆ ನಾವಿಲ್ಲಿಂದ ಹೊರಡುವೆವು. ಅಯ್ಯೋ, ದನಗಳಿಲ್ಲಲ್ಲಪ್ಪ ನಮ್ಮ ಮನೆಗ. ಯಾವುದೋ ಒಂದು ಎಮ್ಮೆ ಅದೇ ಅಷ್ಟೇ. ಎಮ್ಮೆ ಅದೇ, ಅದು ಹಾಲು ಕರಿಯಕ್ಕೆ ಇಟ್ಕೊಂಡಿದ್ದೀರಷ್ಟೇ. ದನ ಏನಿದ್ರೆ ಕೊಡ್ಬೋದಾಗಿತ್ತು. ಇರೋದು ಒಂದೇ ಗುಡ್ಡೆ, ಎಮ್ಗೊಡ್ಡದೆ. ಅದನ್ನ ಮನೆಗೆ ಹಾಲು, ಮಜ್ಜಿಗೆ, ತುಪ್ಪ ಎಲ್ಲ ಬೇಕು ಅಂತ ಇಕ್ಕೊಂಡವಳು ನನ್ನ ತಂಗಿ. ಅಯ್ಯೋ, ಆ ದನವಲ್ಲಮ್ಮ, ಹಣ ಹಣ. ಓ, ದುಡ್ಡುಗಳಾ? ಹೌದೌದು ಹೌದು. ಇರು, ನನ್ನ ತಂಗಿನ ಕೇಳ್ತೀನಿ ಇರಪ್ಪ. ಯಾಕಮ್ಮ ತಾಯಿ ಬೇಸರದಿಂದಿರುವೆ? ಸಮಯ, ನೀವು ಹಿಮಾಚಲ ಪ್ರದೇಶದಿಂದ ಬಂದಿದ್ದೀರಾ? ಹೌದು ತಾಯಿ, ಹೌದು. ಸಮಯ, ಹಂಗಾದ್ರೆ ನಮ್ ಕಷ್ಟಕ್ಕೆ ಬಂದವೆ, ಅದನ್ನ ಪರಿಹಾರ ಮಾಡ್ತೀರೇನು ಸಮಯ? ಏನು ನಿನ್ನ ಕಷ್ಟ ತಾಯಿ? ಸಮಯ, ನನ್ನ ಹತ್ರ ದಂಡಿಗೆ ದುಡ್ಡಿತ್ತು, ಯಾರೋ ಕಳ್ತನ ಮಾಡ್ಕೊಂಡು ಹೋಗ್ಬಿಟ್ಟವ್ರು ಸಮಯ. ದುಡ್ಡೇ ಇಲ್ಲ, ಯಾರು ಎತ್ಕೊಂಡು ಎತ್ತೋದ್ರೆ ನಂಗೆ ತಿಳಿತಾ ಇಲ್ಲ ಸಮಯ. ಓ, ನಿನ್ನ ದುಡ್ಡನ್ನು ನಾನು ಮತ್ತೆ ಮರಳಿ ತರುವೆನಮ್ಮ. ಯಾವಾಗ ತಂದು ಕೊಡ್ತೀರಿ ಸಮಯ? ತಂದ್ಕೊಡ್ತೀರಿ ತಂದ್ಕೊಡ್ತೀರಿ, ಯೋಚನೆ ಮಾಡಬೇಡ ನೀನು. ನಾವು ಮಾತಾಡೋ ಭಾಷೆ ನಿಂಗೆ ಅರ್ಥ ಆಗಲ್ಲ, ಇಲ್ಲಿನ ಭಾಷೆನ ಮಾತಾಡ್ತೀನಿ. ಹೌದಾ ಸಮಯ? ಸಮಯ, ನನ್ನ ದುಡ್ಡಿಗೆ ನಂಗೆ ತಂದ್ಕೊಟ್ಬಿಡು ಸಮಯ, ನಂಗೆ ಜಾಸ್ತಿ ಕಷ್ಟ ಆಗ್ಬಿಟ್ಟದೆ. ಗಿಡ್ಡ ಸ್ವಾಮಿ ಬನ್ನಿ ಹಿಂದಗಡೆ. 500 ರೂಪಾಯಿ ನೋಟ್ ಚಿಲ್ಲರೆ ಇಲ್ಲಂತಪ್ಪ. ಆಮೇಲೆ ಬಾ ಹೋಗ್ರಿ. ಹಂಗೋಗಿ ಆ ನಾಲ್ಕು ಮನೆ ತಿರ್ಕೊಂಬ ಹೋಗ್ರಿ, ಅಷ್ಟೊತ್ತು ಚಿಲ್ಲರೆ ಮಾಡಿಸ್ತಾಳೆ, ಕೊಡ್ತಾಳೆ. ಓ ಹೌದೇನಮ್ಮ, ಸರಿ ಸರಿ, ಆಮೇಲೆ ಬರ್ತೀರಿ ಬಿಡು. ಈ ಮಗುನ ಇಲ್ಲೇ ಬಿಟ್ಬಿಟ್ಟು ನೀನು ಹೋಗಪ್ಪ. ಅಯ್ಯೋ, ನಮ್ ಗಿಡ್ಡ ಸ್ವಾಮಿಗಳಿಲ್ಲ ಅಂತಂದ್ರೆ ಆಗಲ್ಲಮ್ಮ, ನಮ್ ಗಿಡ್ಡ ಸ್ವಾಮಿಗಳು ಇರ್ಬೇಕು. ನಮ್ಮ ಮೊಮ್ಮಗನು ರಾಮನಿದ್ದಂಗೆ ಅವನಪ್ಪ ನಿಮ್ ಗಿಡ್ಡ ಸ್ವಾಮಿಗಳು. ಆ ನಮ್ಮಂಗೆ 7 ಜನ ಇರ್ತಾರಮ್ಮ, ಒಬ್ರಿದ್ದಂಗೆ 7 ಜನ ಇರ್ತಾರಂತೆ. ಏನೋ ನಿಮ್ಮ ಮೊಮ್ಮಗ ನಿಂಗೆ ಇರ್ಬೋದೇನೋ? ಹ್ಞೂ, ಇದ್ರು ಇರ್ಬೋದು, ಇದ್ರು ಇರ್ಬೋದು. ಗಿಡ್ಡ ಸ್ವಾಮಿಗಳೇ ಬರ್ರಿ. ಓ, ನಿಮ್ದು ಇದು ತ್ರಿಶೂಲ, ತ್ರಿಶೂಲ ಮರ್ತಾ ಹೋಗ್ಬಿಟ್ರಲ್ಲಮ್ಮ. ಏನ್ ನೋಡ್ತಾ ಇರೋದು ನೀನ? ಏನ್ ನೋಡ್ತಾ ಇರೋದ? ಏನ್ ನೋಡ್ತಾ ಇರೋದ?
ಅದೇನೆ 3-4 ದಿವಸದಿಂದ ನೋಡ್ತಾ ಇದ್ದೀನಿ, ಮಕ ಊದಿಸ್ಕೊಂಡೇ ಕೂತಿದ್ಯಾ, ಯಾಕೆ ಏನೈತೆ? ಅತ್ತೆ, ನಮ್ಮಮ್ಮನ ಪ್ರೀತಿಯಿಂದ ತಕೊಟ್ಟಿದ್ಲು ರೇಷ್ಮೆ ಸೀರೆಗಳು, ಯಾರೋ ಎತ್ಕೊಂಡು ಹೋಗ್ಬಿಟ್ಟವ್ರತ್ತೆ. ಅಯ್ಯೋ, ಎಲ್ಲನೂ ಕಳ್ಳಿ ಬಿಡೆ, ಅದನ್ನೇ ಯೋಚನೆ ಮಾಡ್ಕೊಂಡು ಕೂತ್ಕೊಂಡಿದ್ಯಲ್ಲ. ಹಾ, ಹೋದ್ರೆ ಹೋಯ್ತು ಬಿಡು, ನಿಂಗೆ ಅದಕ್ಕೆ ಋಣ ಇಲ್ಲ ಅನ್ಸದೆ ಹೋಯ್ತು. ಹಂಗಂತೀಯತ್ತೆ? ಋಣ ಇಲ್ಲ ಅಂತೀಯ? ಅದಕ್ಕೆ ಯಾರಿಗೆ ಋಣ ಆಯ್ತು ಅವ್ರಿಗೆ ಸೇರೋದು ಬಿಡು, ಇನ್ನೇನು ಮಾಡೋಕತ್ತದೆ? ನಿಮ್ಮ ಮಾವನ ಕೇಳಿ ತಗ್ಸ್ಕೊಟ್ರೆ ಆಯ್ತು ಬಿಡು, ಅದನ್ನೇ ಯೋಚನೆ ಮಾಡ್ಕೊಂಡು ಕೂತ್ಕೊಂಬೇಡ. ಆ ದುಡ್ಕ ನಂಗೆ ಋಣ ಇಲ್ಲ. ಹಾಂ, ಯಾರು ಎತ್ಕೊಂಡು ಹೋಗೋರು ಅದು ಕಂಡು ಹಿಡಿಯಬೇಕು ನಾನು. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಓಂ ಅಮ್ಮ ಶಿವಾಯ, ಓಂ ಅಮ್ಮ ಶಿವಾಯ, ಓಂ ಅಮ್ಮ ಶಿವಾಯ, ಓಂ ಅಮ್ಮ ಶಿವಾಯ, ಓಂ ಅಮ್ಮ ಶಿವಾಯ.
ಅದ್ಯಾರೋ ನಮ್ಮನೆ ಬಂದು ಓಂ ನಮಃ ಶಿವಾಯ ಅಂತವ್ರೆ. ಓ ಸ್ವಾಮಿಗಳೇ, ಏನು ಈ ಬಡವ್ರ ಮನೆ ಬಾಗಿಲಿಗೆ ಬಂದ್ಬಿಟ್ಟಿದ್ದೀರೇ? ಬಡವ್ರು ಯಾರೋ ಶ್ರೀಮಂತರು ಯಾರೋ ನಮಗೆ ಗೊತ್ತಿಲ್ಲಮ್ಮ, ನಾವು ಹಿಮಾಲಯದಿಂದ ಬಂದಿದ್ದೀರಿ, ದೇಶ ಸಂಚಾರ ಮಾಡ್ತಾ ಇದ್ದೀರಿ. ಹೋಗ್ಬೇಕಾದ್ರೆ ನಿಮ್ಮೂರ್ ಕಣ್ಣು ಕಾಣಿಸ್ತು, ಹಂಗೆ ನಿಮ್ಮೂರಲ್ಲಿ ಓಡಾಡ್ಕೊಂಡು ಹೋಗೋಣ ಅಂತ ಬಂದ್ರಮ್ಮ. ಓ ಸ್ವಾಮಿಗಳೇ, ಇಂಪ್ರದೇಶದಿಂದ ಬಂದ್ಬಿಟ್ಟಿದ್ದೀರಾ? ಬಲೆ ಚಳಿ ಅಂತ ಅಲ್ಲಿ. ಓ ಸ್ವಾಮಿ, ನಿಮ್ ದರ್ಶನ ಮಾಡಿ ನಂಗೆ ಪಾವನ ಆಗೋಯ್ತು ಜನ್ಮ. ಸ್ವಾಮಿ, ನಂಗೆ ಆಶೀರ್ವಾದ ಮಾಡ್ರಿ, ಆಶೀರ್ವಾದ ಮಾಡ್ರಿ, ನಾನಿನ್ನ ಕೋಟ್ಯಾಧೀಶ್ವರ್ಲಾಗ್ಬೇಕು ಅಂತ ಆಶೀರ್ವಾದ ಮಾಡ್ರಿ. ಓ ದೊಡ್ಡ ಸ್ವಾಮಿಗಳು ಗಿಡ್ಡ ಸ್ವಾಮಿಗಳ ಆಶೀರ್ವಾದ, ಎರಡು ಆಶೀರ್ವಾದ ನಿಮ್ಗೆ ಸಿಕ್ಕೈತಮ್ಮ, ಸಿಕ್ಕದೆ. ಇದೇನ್ ಜಯಮ್ಮ ಯಾರ್ದೋ ಕಾಲಕ್ಕೆ ಬಿದ್ದವಳೆ? ಜಯಮ್ಮ, ಕಾಮಾಕ್ಷಮ್ಮ, ಆಶೀರ್ವಾದ ಆಶೀರ್ವಾದ ತಗೊಂತ ಇದ್ದೀನಿ. ಅದೇ ಇಂಪ್ರದೇಶದಿಂದ ಬಂದವರಂತೆ, ಅವ್ರ ಹತ್ರ ಆಶೀರ್ವಾದ ತಗೊಂತ ಇದ್ದೀನಿ ನಾನು. ಓಹೋ, ಅಲ್ಲಿಂದ ಬಂದವರಾ? ಸ್ವಾಮಿ ಆಶೀರ್ವಾದ ಮಾಡಿದ್ರಾ? ಹ್ಞೂ ಹ್ಞೂ ಮಾಡಿದ್ರಮ್ಮ, ಎದ್ದೇಳಮ್ಮ ಎದ್ದೇಳಮ್ಮ. ಸ್ವಾಮಿ ನಂಗೂ ಆಶೀರ್ವಾದ ಮಾಡ್ಬಿಡು ಸ್ವಾಮಿ. ಆಶೀರ್ವಾದ ತಾನೇ ಮಾಡೋಣ ಬಿಡಮ್ಮ, ಅದಕ್ಕೇನಂತೆ? ಓ ಕಾಲಕ್ ಬಿಡಮ್ಮ, ಬಿಡಮ್ಮ ಕಾಲ್ಕ. ನನ್ ಸೊಸೆ ಮುದ್ಕೊಂಡು ಊಟದ ಮನೆಗೆ ಹೋಗೋಳೆ, ಬಿರಿನ ವಾಪಸ್ ಬರ್ಲಿ ಅಂತ ಆಶೀರ್ವಾದ ಮಾಡ್ ಸ್ವಾಮಿ. ಆಯ್ತಮ್ಮ ಆಯ್ತಮ್ಮ, ಬೇಗ ಬರ್ಲಿ ನಮ್ಮ ನಿಮ್ ಸೊಸೆ, ಬೇಗ ಬರ್ಲಿ ಬರ್ಲಿ.
ನೋ ತಮಚಮ ತಮಚಮ.
ಏನ್ ಸ್ವಾಮಿ ನಿಮ್ಗೆ ಇಷ್ಟೊಂದು ಶಕ್ತಿ? ನಿಮ್ಮ ಪ್ರದೇಶದಿಂದ ಬಂದಿರೋದಕ್ಕೆ ಇಷ್ಟೊಂದು ಶಕ್ತಿ ಇರೋದಾಗೋ ನನ್ ಸೊಸೆ ಅನ್ಕೊಂಡಂಗೆ ಬರ್ತಾವಳೆ. ಹೌದಮ್ಮ, ಹೌದೌದು.
ನೋ ತಮಚಮ, ಯಾರಮ್ಮ ಇವಳು?
ಏಯ್, ಈ ಪ್ರದೇಶದಿಂದ ಬಂದಿರೋದಂತೆ. ನಾನು ಇವಾಗ ಕೇಳಿದ್ದು ನಮ್ ಸೊಸೆ ನಮ್ಮ ಮನೆಗೆ ಬಂದ್ಬಿಡ್ಲಿ ಅಂತ, ಹಂಗೆ ಬಂದ್ಬಿಟ್ಟಲೆ ನೀವು ಎಷ್ಟೊಂದು ಶಕ್ತಿನೇ ಇವ್ರಕ. ಓಹೋ, ದೇವ್ರೇ ಬಂದಂಗ ಆಯ್ತಮ್ಮ ನನ್ನ ಕಣ್ಣೆದ್ರುಗ. ಹಾ, ಆಶೀರ್ವಾದ ತಕಳೆ, ಆಶೀರ್ವಾದ ತಕೋ.
ಸ್ವಾಮಿ ಕಾಪಾಡಪ್ಪ ಕಾಪಾಡು.
ಆಯ್ತಮ್ಮ, ಎದ್ದೇಳಮ್ಮ ಎದ್ದೇಳಮ್ಮ. ಗರ್ಭಿಣಿ ಸ್ತ್ರೀಯರು ಹಂಗೆಲ್ಲ ಮಲಗಬಾರ್ದು, ಎದ್ದೇಳಮ್ಮ. ಓ ಕಾಮಾಕ್ಷಮ್ಮ, ನಿಮ್ ಸೊಸೆ ಬಸ್ರಿ ಅಂತ ಅಯ್ಯಪ್ಪನ್ಗೆ ಅಂತ ಹೇಳಿದಮ್ಮ. ಅಯ್ಯೋ, ಎಷ್ಟು ಶಕ್ತಿ ಅದಮ್ಮ. ಸ್ವಾಮಿ, ನನ್ ಸೊಸೆ ಬಸ್ರಿ ಅಂತ ನಿಮ್ಗೆ ಅಂತ ಹೇಳಿದ್ವಾ? ನಮ್ಗೆಲ್ಲ ತಿಳಿತೈತಮ್ಮ, ತಿಳಿತೈತೆ. ದೈವಶಕ್ತಿ ಐತೆ ನಮ್ಮ ಹತ್ರ. ಇದ್ರು ಇರ್ಬೋದು, ಇದ್ರು ಇರ್ಬೋದು.
ಲೇ ನಮ್ಮ ನಮ್ಮ
ರಾಮನಲ್ಲಮ್ಮ ಅವನು, ಗಿಡ್ಡಸ್ವಾಮಿ. ನಾನು ದೊಡ್ಡ ಸ್ವಾಮಿ, ಅವನು ಗಿಡ್ಡಸ್ವಾಮಿ.
ಒದ್ದಿದ್ದು ಸ್ವಾಮಿನಾ? ನಮ್ಮ ರಾಮನ ಇದ್ದಂದೆ ಅವನೇ, ಸೇಮ್ ಅಂದೇ ಅವನೇ.
ಓ ಹೌದಾ, ಸರಿ ಸರಿ ಸರಿನಮ್ಮ, ನಾವಿನ್ನು ಮುಂದಿನ ಊರಿಗೆ ಹೊರಡುವೆವು. ಅಯ್ಯೋ ಸಮಯ ಹೋಗಿರಂತಿರ್ರಿ, ಒಂದ್ ದಿವಸ ನಮ್ಮೂರಾಗಿರ್ರಿ, ನಿಮ್ಮಂತವ್ರು ನಮ್ಮೂರಾಗಿರ್ಬೇಕು, ಊರು ಪಾವನ ಆಗ್ತದೆ. ನೋಡಮ್ಮ ಜಯಮ್ಮ, ನಿನ್ನ ಮುಖದಲ್ಲಿ ಲಕ್ಷ್ಮಿ ತಾಂಡವಾಡುತ್ತಿದೆ. ನಿಮ್ಮ ಮನೆಯಲ್ಲಿ ಇರುವುದಕ್ಕೆ ಜಾಗ ಕೊಡುವೆಯಾ? ನಿಮ್ಮಂಥವ್ರಿಗೆ ನಮ್ಮ ಮನೆಗೆ ಜಾಗ ಇಲ್ಲ ಅಂತೀನ ಸ್ವಾಮಿ? ನಮ್ಮ ಮನೆ ಪುಣ್ಯ ಮಾಡೈತೆ. ಬರ್ರಿ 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 ಒಳಕ. ನೀವೇನೇನು ಊಟಕ್ಕೆ ಬೇಕು ಅಂತೀರೋ ಅದೆಲ್ಲ ಅಡುಗೆ ಮಾಡ್ತೀನಿ. ಬಾ ಸ್ವಾಮಿ, ಬಾ ಸ್ವಾಮಿ. ನಿಮ್ಮಂಥವ್ರು ನಮ್ಮ ಮನೆಗೆ ಬಂದ್ರೆ ಪುಣ್ಯ ಅಲ್ಲ? ಹಾ ನೋಡ, ಎದುರುಗಡೆ ಕಾಮಾಕ್ಷಮ್ಮನವಳೆ, ಅವ್ರ ಮನೆಗೆ ಹೋಗಲ್ಲ ಅಂದ್ಬಿಟ್ಟು ನಮ್ಮ ಮನೆಗೆ ಬರ್ತೀನಿ ಅಂದ್ರೆ ನಾನು ಪುಣ್ಯ ಮಾಡಿರತ್ತಾನೆ?
ಓ ತಮ್ಮ, ನಮ್ಮನೆಗ್ ಬಾ, ನಮ್ಮನೆಗ್ ಬಾ. ನಿಂಗೇನೇನು ಅಡ್ಗೆ ಬೇಕು ಎಲ್ಲ ಮಾಡ್ತೀನಿ ಬಾ. ಅಲೇ ನಮ್ಮ ತಮ್ಮ ತಮ್ಮ.
ಹ್ಞೂ ಸ್ವಾಮಿ, ನಮ್ಮನೆಗೆ ಬಾ ಸ್ವಾಮಿ. ನಾಳೆ ಬೇಕಾದ್ರೆ ಜೇಮ್ನವ್ರ ಮನೆಗೆ ಹೋಗಿಯಾ? ಲೇ ಕಾಮಾಕ್ಷಮ್ಮ, ಕಲ್ದಿದ್ದೆ ನಮ್ಮನೆಗೆ ಬರ್ತೀನಿ ಅಂತ ಹೇಳಿದ್ದಲ್ಲ ಸ್ವಾಮಿಗಳು, ನೀನ್ ಯಾಕೆ ಹೆಂಗೆ ಹೇಳ್ತೀಯಾ? ಗಿಡ ಸ್ವಾಮಿ, ದೊಡ್ಡ ಸ್ವಾಮಿ, ಬರ್ರಿ ಒಳಗೆ ಬರ್ರಿ. ಹ್ಞೂ ಸರಿನಮ್ಮ, ಊರೊಂದು ಸುತ್ತಾಕೊಂಡು ನಿಮ್ಮ ಮನೆಗೆ ಬರ್ತೀರಮ್ಮ. ನಾಳೆ ಬೇಕಾದ್ರೆ ಕಾಮಾಕ್ಷಮ್ಮನವ್ರ ಮನೆಗೆ ಹೋಗೋಣ. ಏನಮ್ಮ ಸರಸ್ವತಿ?
ಅಯ್ಯೋ, ನನ್ನ ಹತ್ರ ಹೇಳ್ಬಿಟ್ಟು ತಮಿಳ ತಮ್ಮ ತಮ್ಮ.
ಸ್ವಾಮಿಗಳಂದ್ರೆ ಏನ್ ಅನ್ಕೊಂಡಿದ್ಯಾ? ದೇವ್ರ ಅನುಗ್ರಹ ಆಗ್ಬಿಟ್ಟದೆ ಸ್ವಾಮಿಗ. ಹ್ಞೂನಮ್ಮ ಜಯಮ್ಮ, ಎಲ್ಲಮ್ಮ ನಿನ್ ಮಗಳು ಸುನಂದಮ್ಮನ? ಅಯ್ಯೋ ಏನ್ ಸ್ವಾಮಿ, ನನ್ನ ಮಗಳ ಹೆಸರು ಕೂಡ ಹೇಳ್ತಾ ಇದ್ದೀರಿ? ಹಾ, ಓ ನೀವೇನ್ ಸಾಮಾನ್ಯದವರಲ್ಲ, ಸಾಮಾನ್ಯದವರಲ್ಲ ಬಿಡು ನೀವು. ಆಕಾಶದಿಂದ ಇಳಿದ್ಬಿಟ್ಟು ಬಂದ್ಬಿಟ್ಟಿದ್ದೀರಾ. ಓಹೋ, ಏನ್ ಸಾಮಾನ್ಯದವರ? ನನ್ನ ಮಗಳು ಸುನಂದಿ ಒಳಗೊಳೆ. ಬರ್ರಿ ಸ್ವಾಮಿ, ಬರ್ರಿ ಬರ್ರಿ.
ತಮ್ಮಿ, ನನ್ ದನ್ನನಲ್ಲ ದನ್ನ, ಅವನ ಹತ್ರ ಎಲ್ಲ ಏನ್ ಅವನ ಹತ್ರ?
ರಘು ರಘು.
ನಮ್ಮ ಲಪ್ಪನು ನಮ್ಮ ಅಮ್ಮನ ಹತ್ರ?
ಸದಾಶಿವಪ್ಪ, ಅಂಬುಜಮ್ಮನು, ಗೌರಮ್ಮನು.
ಅದು ನೋಡ ತಮ್ಮ ತಮ್ಮ, ತಮಿಳು ಎಂದೇ ತವಳೆ. ನಮ್ಮ ಲಪ್ಪನ ಹತ್ರ, ನಮ್ಮ ಲಮ್ಮನ ಹತ್ರ, ನಮ್ಮ ಗೌಡ್ತಿತ್ತಿ ಹತ್ರ ಎಲ್ಲ ಎತ್ತವಳೆ. ಆಮೇಲೆ ನಂಗೆ ಇಬ್ರು ತಮ್ಮಳವ್ರೆ, ಇಬ್ರು ಅಣ್ಣಳವ್ರೆ, ಅವ್ರ ಹತ್ರ ಎಲ್ಲ?
ಶಿವನೊಬ್ಬನ, ರುದ್ರನೊಬ್ಬನ, ಚಿಕ್ಕವನೊಬ್ಬನ, ದೊಡ್ಡವನೊಬ್ಬನು. ಚಿಕ್ಕವನ ಹೆಸರು ಸಾವಿತ್ರಮ್ಮನ, ದೊಡ್ಡವನ ಹೆಸರು ಸರೋಜಮ್ಮನು, ಶಿವನ ಹೆಂಡ್ರ ಹೆಸರು ಸವಿತಮ್ಮನ, ರುದ್ರನ ಹೆಂಡತಿ ಹೆಸರು ರೂಪ.
ಅಯ್ಯೋ, ಏನ್ ತಡತ್ತಾಗಿ ಎಬ್ಬುತ್ತ ನೋಡ ತಮಿಳ. ಹಾ, ಇವಾಗ ನಮ್ ತಾಯ್ತ್ರಿ ಹತ್ತಿದ ಮೊದಲ ಹತ್ರ, ನಮ್ ತಳದಿ ಹತ್ತಿದ ಮೊದಲ ಹತ್ರ ಎಲ್ಲ?
ನಿಮ್ಮ ಸರೋಜಿ ಅತ್ತಿಗೆಕ ಹೆಣ್ಮಗು ಹುಟ್ಟಿರೋದು. ನಿಮ್ಮ ಸಾವಿತ್ರಿ ಅತ್ತಿಗೆಕ ಗಂಡು ಮಗು. ಗಂಡು ಮಗು ಹೆಸರು ವೆಂಕಟರಾಮು, ಹೆಣ್ಮಗು ಹೆಸರು ಚೈತನ್ಯ. ಸಾಕೇನಮ್ಮ? ಇನ್ನೂ ಏನಾದ್ರೂ ಹೇಳ್ಬೇಕಾ?
ಓ, ಏನ್ ತಮ್ಮಿ, ಎಲ್ಲರ ಹತ್ರ ಎಬ್ಬುತ್ತಲ್ಲ ನೀವು?
ಎಲ್ಲರ ಹೆಸರು ಹೇಳ್ತೀನಮ್ಮ. ಈ ಊರಾಗ ಎಷ್ಟು ಜನ ಅವ್ರೆ, ಅವ್ರ ಹೆಸರೆಲ್ಲ ಹೇಳ್ತೀನಿ. ಸ್ವಾಮಿ ಬರ್ರಿ, ಸ್ವಾಮಿ ಬರ್ರಿ ಬರ್ರಿ. ಸುಮ್ಮನೆ ಇಲ್ಲಿ ನೀವು ನಿಂತ್ಕೊಂಡಿದ್ರೆ ಇವರೆಲ್ಲ ಕೇಳಿದ್ದೆ ಕೇಳಿ ನಿಮ್ ತಲೆ ಕೆಡಿಸ್ತಾರೆ. ಬರ್ರಿ ಸ್ವಾಮಿ, ಬರ್ರಿ ಬರ್ರಿ, ಒಳಗೆ ಬರ್ರಿ. ಇರಮ್ಮ ಜಯಮ್ಮ, ಊರೊಂದು ಸುತ್ತಾಕೊಂಡ್ ಬರ್ತೀನಿ ನಂಗೆ. ಬನ್ನಿ ಗಿಡ ಸ್ವಾಮಿಗೆ ಹೋಗೋಣ ಬರ್ರಿ. ಜಯಮ್ಮ ನೋಡ್ತೇನೆ, ಇದ್ದಿದ್ದಂಗೆ ಹೇಳೋದು. ಅಯ್ಯಪ್ಪನ ಯಾರೋ ಎಲ್ಲಿಂದ ಬಂದೋ ಏನೋ. ಮೇಡಮ್ ಕಾಮಾಕ್ಷಮ್ಮ, ಓ ನಮ್ಮನಕ್ಕೆ ಬರ್ಬೇಕು ಅಂತ ಹೇಳ್ತಾವನೆ. ಹ್ಞೂ, ಏನೋ ನಿಂಗೆ ಅದೃಷ್ಟನಮ್ಮ, ಅದೃಷ್ಟ. ಹಾ, ಸಾವುಕಾರಲಾಗಿದ್ದೆಲ್ಲ, ಅದಕ್ಕೆ ನಿಮ್ಮನಕ್ಕೆ ಬರ್ಬೇಕು ಅಂತ ಹೇಳ್ತಾ ಇರೋದು. ಅದೇಳು ಮುಖ್ಯವಾಗಿ ಸ್ವಾಮಿಗಳೆಲ್ಲ ಬರೋಪಕ್ಕೆ ಮನೆಗಿನ ಕಸ್ಬಿಡ್ತೀನಿ, ನಂಗೆ ಒತ್ತಿಕ್ತೀನಿ ತಡಿ. ಪಾಪ ನಿಮ್ ಸ್ವಾಮಿಗೆ ಬೇಕಂಡ್ರು ಏನಪ್ಪ ಇವ್ರು ಇಷ್ಟು ಗಲೀಜು ಅಂತ.
ತಮ್ಮ ತಮ್ಮ, ನಾದಪ್ಪನ ತಾತ ನಿಂಗೆ ಕೊಟ್ಟೆ ಇಲ್ಲ ಅಂತ ಹೇಳ್ತಾವನು ನೋಡಮ್ಮ.
ಅಯ್ಯೋ, ಏನೋ ಕಂಡು ಬಿಡೆ, ಏನೋ ಕಂಡು ಬಿಡು, ಬಾ ಮನ್ಕ.
ನಾ ಬರಲ್ಲ, ನಾ ಬರಲ್ಲ. ಲಘು ಬಾ ಅಂತ ತುದವರ್ಕು ನಾ ಬರಲ್ಲ.
ಅಯ್ಯ ಇರ್ಲಿ ಬಾರ, ಎಂಡು ಗಂಡೂರು ಅನ್ಬೇಕು, ಒಂದು ಮಾತು ಓದದೆ ಒಂದು ಮಾತು ಬರ್ತದೆ, ಅದನ್ನೇನೋ ಬಾ ಹೋಗೋಣ.
ಓ, ನಾ ಬರಲ್ಲ.
ಲೇ ಬಾರೆ.